ಪಾಕ್ ಪರ ಘೋಷಣೆ ವಿಚಾರದಲ್ಲಿ ಕಾಂಗ್ರೆಸ್ bjp ನಾಯಕರ ನಡುವೆ ವಾಕ್ಸಮರ ಜೋರಾಗಿದೆ. ಆಡಳಿತ ಪಕ್ಷದ ವಿರುದ್ಧ ಕೇಸರಿ ನಾಯಕರು ವಾಗ್ದಾಳಿ ನಡೆಸಿ ಘೋಷಣೆ ಕೂಗಿದವರನ್ನ ಗುಂಡಿಕ್ಕಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಈಗಾಗಲೇ ಘೋಷಣೆ ವಿರುದ್ಧ ತನಿಖೆ ಆರಂಭಿಸಲು ಹೇಳಿದ್ದು, ಯಾರೇ ಇದ್ರೂ ಅವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಸಿಎಂ ಹೇಳಿದ್ದಾರೆ.
ಶಕ್ತಿ ಸೌಧದಲ್ಲಿ ಪಾಕ್ ಪರ ಘೋಷಣೆ, ಕೈ ಕಮಲ ಘರ್ಷಣೆ. ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದ bjp ಕೈಪಡೆ ಕೌಂಟರ್. ರಾಜ್ಯಸಭೆಯ ನೂತನ ಸದಸ್ಯ ನಾಸಿರ್ ಹುಸೇನ್ ಅವರ ಬೆಂಬಲಿಗರು ವಿಧಾನಸೌಧದಲ್ಲಿ ಭಾರತ ಸಾಂಪ್ರದಾಯಿಕ ಬದ್ಧ ವೈರಿ ರಾಷ್ಟ್ರವಾದಂತ ಪಾಕಿಸ್ತಾನ ಪರ ಘೋಷಣೆ ಕೂಗಿರುವುದು ಕೈ ಕಮಲ ನಾಯಕರ ವಾಗ್ಯುದ್ಧಕ್ಕೆ ವೇದಿಕೆ ಆಗಿದೆ. ಕಾಂಗ್ರೆಸ್ ವಿರುದ್ಧ ಬಿಜೆಪಿಗರು ಮುಗಿಬಿದ್ದಿದ್ದಾರೆ. ಆಡಳಿತ ಪಕ್ಷದ ವಿರುದ್ಧ ಕೇಸರಿ ನಾಯಕರು ವಾಗ್ದಾಳಿ ನಡೆಸಿದ್ದು, ಇದನ್ನೇ ಪ್ರಮುಖ ಅಸ್ತ್ರವನ್ನಾಗಿಸಿಕೊಂಡು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಕ್ತಿ ಸೌಧದಲ್ಲಿ ಪಾಕ್ ಜಿಂದಾಬಾದ್ ಹೇಳಿದವರಿಗೆ ಗುಂಡಿಕ್ಕಬೇಕು ಅಂತ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹಿಸಿದ್ದಾರೆ.
ಈ ಘಟನೆಯನ್ನ ನಾವು ಖಂಡಿಸ್ತೀರಿ. ಈ ದೇಶದ್ರೋಹಿಗಳು ಪಾತಾಳದಲ್ಲಿ ಅಡಗಿದ್ರು ಬಿಡಲ್ಲ, ಅವ್ರನ್ನ ಎರೆಮುರಿ ಕಟ್ಟಿ ತಂದು ಅವ್ರಿಗೆ ಗುಂಡಾಕ್ತೀರಿ.
ಪಾಕ್ ಪರ ಘೋಷಣೆ ಅಕ್ಷಮ್ಯ ಅಪರಾಧ ಅಂತ ಮಾಜಿ ಸಿಎಂ ಯಡಿಯೂರಪ್ಪ ಹೇಳಿದ್ದಾರೆ.
ಅದರ ವಿರುದ್ಧ ಸೂಕ್ತವಾದ ಕ್ರಮ ತಗೊಳ್ತಾರೆ. ಅಕ್ಷಮ್ಯ ಅಪರಾಧ ಮಾಡಿರುವಂಥದ್ದು ಅದನ್ನು ಈಗಾಗಲೇ ಅಸೆಂಬ್ಲಿನಲ್ಲಿ ವಿಧಾನ ಪರಿಷತ್ ಪ್ರಸ್ತಾಪ ಮಾಡಿದ್ದಾರೆ. ಆ ವ್ಯಕ್ತಿಗೆ ಸೂಕ್ತವಾದ ಕ್ರಮ ತಗೊಳ್ಬೇಕು ಅಂತ ಒತ್ತಾಯ ಮಾಡ್ತಾರೆ.
ಆರೋಪಿಗಳ ಬಂಧನಕ್ಕೆ ಶೋಭಾ ಕರಂದ್ಲಾಜೆ ಆಗ್ರಹಿಸಿದ್ದಾರೆ.
ಇದೆ. ಸಿದ್ದರಾಮಯ್ಯನವರೇ, ನಿಮ್ಗೆ ದೇಶದ ಸಮಗ್ರತೆಯ ಬಗ್ಗೆ, ದೇಶದ ಸಾರ್ವಭೌಮತೆಯ ಬಗ್ಗೆ ಗೌರವ ಇದ್ರೆ, ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ ತಕ್ಷಣ ನೀವು ಆ pakistan zindabad ಅಂತ ಘೋಷಣೆ ಕೂಗಿದಂತ ಅಪರಾಧಿಗಳನ್ನ, ದೇಶದ್ರೋಹಿಗಳನ್ನ ಬಂಧನ ಮಾಡಬೇಕು.
ನಾಸಿರ್ ಹುಸೇನ್ ಕ್ಷಮೆ ಯಾಚಿಸೋಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಮಾಜಿ ಸಚಿವ ಈಶ್ವರಪ್ಪ ಆಗ್ರಹಿಸಿದ್ದಾರೆ.
ಅವರು ತಕ್ಷಣ ಆತನನ್ನು ಬಂಧಿಸಬೇಕು. ಇದು ನಾಸೀರ್ ಹುಸೇನ್ ಕ್ಷಮೆ ಕೇಳಬೇಕು. ಯಾರು ನೈತಿಕ ಹೊಣೆ ಬರ್ಬೇಕಲ್ಲ, ಇಷ್ಟು ನಾ ಯಾವ ಆಚೆ ಹೋಗು ಅಂತೆಲ್ಲ ಬೈದಿದ್ದಾರೆ. ಇದು ಸರಿಯಲ್ಲ, ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೀನಿ. ಮತ್ತು.
ಕಾಂಗ್ರೆಸ್ಸಿನ ದುರ್ದೈವ ಅಲ್ಲ, ಈ ದೇಶದ ದುರ್ದೈವ. ನಾಸೀರ್ ಹುಸೇನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ, pakistan zindabad ಅಂತ ಕೂಗಿದ್ದಾರೆ. ಇದ್ರ ಬಗ್ಗೆ ಎಫ್ ಎಸ್ ಎಲ್ ರಿಪೋರ್ಟ್ ಕಾಯ್ತಾ ಇದ್ದೀವಿ. ರಿಪೋರ್ಟ್ ಬರ್ತಿದ್ದಂಗೆನೆ ಸಂಬಂಧಪಟ್ಟ ವ್ಯಕ್ತಿಗಳ ಬಗ್ಗೆ ಕ್ರಮ ತಗೋತೇವೆ.
ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಘೋಷಣೆ ಕೂಗಿದವನನ್ನ ಆಗಲೇ ಒದ್ದು ಒಳಗಾಗ್ತಿದ್ರು ಅಂತ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಾಗ್ದಾಳಿ ನಡೆಸಿದ್ದಾರೆ.
ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದಿದ್ರೆ ನಿನ್ನೆ ದಿನನೇ ಯಾರೋ pakistan zindabad ಅಂತ ಹೇಳಿ ಘೋಷಣಕ್ಕೆ ಹೋಗಿದ್ನೋ ಅಲ್ಲೇ ಒದ್ದು ಅಲ್ಲೇ ಸ್ಟೇಷನ್ ಒಳಗೆ ತಗೋಬೇಕಿತ್ತು.
ಯಾರೇ ಆಗಿರಲಿ ಕಠಿಣ ಕ್ರಮ, ಪಾಕ್ ಪರ ಘೋಷಣೆ ಕೂಗಿದವರು ಯಾರೇ ಆಗಿರಲಿ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.
ಯಾರೇ ಆದರೂ ಕೂಡ ರಾಷ್ಟ್ರದ ರಾಷ್ಟ್ರದ್ರೋಹ ಮಾಡ್ತಕ್ಕಂಥ ಕೆಲಸ ಅವರು ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋತೀವಿ. ಈಗ ಕೂಗೋರ್ಗೆ ಇಲ್ಲಾದ್ರೇನು ಅಲ್ಲಾದ್ರೇನು, ಅವ್ರ ಮೇಲೆ ಶಿಸ್ತಿನ ಸೀರಿಯಸ್ ಆಗಿ ಕ್ರಮ ತಗೋತೀವಿ.
ಘೋಷಣೆ ಕೂಗಿರುವುದು ನಿಜವಾಗಿದ್ದಲ್ಲಿ ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು ಅಂತ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದ್ದಾರೆ.
ಪಾಕಿಸ್ತಾನ ಪರ ಅದು ನಾನು ನೋಡ್ತೇನೆ. ಅಧ್ಯಕ್ಷರಿದ್ದಾರೆ. ಅವ್ರಿಗೆ ಹೇಳಿ, ಪಾಕಿಸ್ತಾನ ಪರ ಜಾಸ್ತಿ ಹೇಳಿ. ನೀವು ನೀವು ಸುಮ್ಮನೆ ಕುತ್ಕೊಳ್ಳಿ ಈಗ, ಸುಮ್ಮನೆ ಮಾತಾಡಿ.
ನಾವು ನಿಮ್ಮಿಂದ ದೇಶಭಕ್ತಿ ಕಲಿಬೇಕಾಗಿಲ್ಲ ಅಂತ ಗೃಹ ಸಚಿವ ಪರಮೇಶ್ವರ್ bjp ಗೆ ತಿರುಗೇಟು ನೀಡಿದ್ದಾರೆ.
ಪ್ರೇಮ ಕಾಂಗ್ರೆಸ್ ಪಕ್ಷಕ್ಕೆ ದೇಶ ಪ್ರೇಮವನ್ನು ಹೇಳ್ಕೊಡ್ಬೇಕಾ? ಪಾಠ ಕಲಿಬೇಕಾ ನಾವು? ಈ ದೇಶಕ್ಕೆ ಸ್ವತಂತ್ರ ತಂದು ಕೊಡ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಎಷ್ಟು ಜನರನ್ನ ತ್ಯಾಗ ಮಾಡಿದೆ. ದೇಶ ಪ್ರೇಮ ಅಲ್ಲಿಂದ ಬರ್ಲಿಲ್ವ ನಮಗೆ?
ಯಾರ್ ಮಾಡಿದ್ರು ಅದು ತಪ್ಪು, ತಪ್ಪು, ತಪ್ಪೇ ಅಂತ ಸಚಿವ ಜಮೀರ್ ಅಹಮದ್ ಹೇಳಿದ್ದಾರೆ.
ಈಗ ಎಫ್ ಎಸ್ ಎಲ್ ಕಳಿಸಿದ್ದಾರೆ, ತನಿಖೆ ಆಗ್ತಾ ಇದೆ. ಹಂಗೇನಾರು ಆದ್ರೆ ಯಾರಾನ ಇರ್ಲಿ, ಅವನು ಯಾರಾನ ಇರ್ಲಿ, ತಕ್ಕ ಶಿಕ್ಷೆ ಅವನಿಗೆ ಆಗ್ಬೇಕು.
ಒಟ್ಟಾರೆ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೈ ಕಮಲ ಕೋಲಾಹಲಕ್ಕೆ ಕಾರಣವಾಗಿದೆ. Bureau report, T V five Kannada.